ಇಲ್ಲಿ ಕೋಟೆ ತಾಲೂಕು ಕಾಂಗ್ರೆಸ್ನ ಭದ್ರಕೋಟೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ HD ಕೋಟೆಯನ್ನು ಕೂಡ ಸೇರುತ್ತೆ.
ಬನ್ನಿ, ಇವತ್ತು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಹೊರಡ್ತಾ ಇದ್ವಿ.
ಸುನಿಲ್ ಬೋಸ್ ಅವರಿಗೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಸುಮಾರು 1,20,000ಕ್ಕಿಂತ ಜಾಸ್ತಿ ಓಟು ಕೊಡ್ತೀವಿ.
100ಕ್ಕೆ 100ರಷ್ಟು ಚಾಮರಾಜನಗರ ಲೋಕಸಭೆ ಅಭ್ಯರ್ಥಿ.
ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 8 ತಾಲೂಕುಗಳು ಬರುತ್ತೆ. 7 ತಾಲೂಕು ಬರೀ ಕಾಂಗ್ರೆಸ್ MLAಗಳೇ.
ಕೋಟೆ ಕಾಂಗ್ರೆಸ್ ಭದ್ರಕೋಟೆ.
ಸುನಿಲ್ ಬೋಸ್ ಅವರು ನಮ್ಮ ಮಹದೇವಪುರ ಸುಪುತ್ರ.
ಕಾಂಗ್ರೆಸ್ ಭದ್ರಕೋಟೆ.
ಲೀಡಿಂಗು ನೀವೇ ಸಮೀಕ್ಷೆ ಮಾಡಿ.
ಖಂಡಿತ ಸುನಿಲ್ ಬೋಸ್ ಅವರು ಬಹುಮತ ಬರುತ್ತೆ. ಯಾರಿಂದ ಸಾಧ್ಯ ಇಲ್ಲ ಚಿತ್ರ ಮಾಡೋಕ್ಕೆ. ಕಾಂಗ್ರೆಸ್ ಭದ್ರಕೋಟೆ ಭದ್ರಕೋಟೆ.
ಖಂಡಿತವಾಗ್ಲೂ ನಾವು ಕೂಡ 1 ಲಕ್ಷ ಮೇಲೆ ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ಸುನಿಲ್ ಬೋಸ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಸ್ನೇಹ ಜೀವಿ ಅವರು.
ಈಗ ಹೋಗ್ತಿರುವಂಥ HD ಕೋಟೆಯಲ್ಲೂ ಕೂಡ ಕಾಂಗ್ರೆಸ್ MLAನೇ ಗೆದ್ದಿರೋದು.
ಸುನಿಲ್ ಬೋಸ್ ಗೆಲ್ಬೋದು ಅಂತ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಸುನಿಲ್ ಬೋಸ್ ಕಾಂಗ್ರೆಸ್ ಅಭ್ಯರ್ಥಿ.
ಕಾಂಗ್ರೆಸ್. ಸುನಿಲ್ ಬೋಸ್ನವರು.
ಸುನಿಲ್ ಬೋಸ್ ಯಾರು ಅಂತ ಗೊತ್ತು?
ಸುನಿಲ್ ಬೋಸ್ ಅಂತ.
ಸಿದ್ದರಾಮಯ್ಯ ಸಾಹೇಬರು ಒಂದು ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ನಾವೇನು ನುಡಿದಂತೆ ನಡೆದಿರ್ತಕ್ಕಂಥದ್ದು. ಇದು ಬಡವರಿಗೆ ಏನಾದ್ರು ಮೇಲೆತ್ತಕ್ಕಂಥ ಕೆಲಸ ಅದು ಯಾರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದವರೇ. ಇದುವರೆಗೂ ಕೂಡ ಎಲ್ಲ ಯೋಜನೆಯನ್ನು ಕೂಡ ತಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವರೇ. ಇವತ್ತು ನಾವು ಅನ್ನ ಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಎಲ್ಲ ಸ್ಕೀಮ್ನು ಕೂಡ ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಹಬ್ಬದ ವಾತಾವರಣ.
ಓಕೆ, ಈಗ ಸುನಿಲ್ ಬೋಸ್ ಅಂದ್ರೆ ಯಾರು ಗೊತ್ತಾ?
ಎಸ್ ಸಿ ಮಹದೇವಪ್ಪನವ್ರ ಮಗ.
ಸುನಿಲ್ ಬೋಸ್ ಒಳ್ಳೆ ವ್ಯಕ್ತಿನಾ?
ವ್ಯಕ್ತಿ ಪರವಾಗಿಲ್ಲ, ನೋಡೋ ಕೆಲಸವಂತ ಪ್ಲ್ಯಾನ್ ಮಾಡಿವಿ ಸರಿ.
ಈ ಬಾರಿ
ಈ ಬಾರಿ
ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡೋದು ನಮ್ಮ.
ಯಾಕೆ?
ಯಾಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ಕೆಲಸ ಆಗಬೇಕು, ನಮ್ಮ ಕೆಲಸ ಕಾರ್ಯಗಳಾಗಬೇಕು, ರಾಜ್ಯ ಸರ್ಕಾರ ಆಗಬೇಕು.
ರಾಜ್ಯ ಸರ್ಕಾರ
ನಾವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡೋದು.
ಕಾಂಗ್ರೆಸ್ಸಿಂದ ಯಾರಿದ್ದಾರೆ?
ಸುನಿಲ್ ಬೋಸ್.
ಸುನಿಲ್ ಬೋಸ್. ಸುನಿಲ್ ಬೋಸ್ನ ಯಾಕೆ ಗೆಲ್ಲಿಸ್ಕೊತೀರ ಅವ್ರನ್ನ?
ನಮ್ಮ ಕೆಲಸ ಕಾರ್ಯಗಳಾಗಬೇಕು ಅಂತ ಗೆಲ್ಲಿಸ್ತೀವಿ.
ಅವ್ರ ಬಗ್ಗೆ ಏನು ಗೊತ್ತು ನಿಮ್ಗೆ?
ಒಳ್ಳೆ ವ್ಯಕ್ತಿ.
ಕೊಡಿಸುತ್ತೆ. ಯಾಕಂದರೆ BJP ಅವ್ರು ಮಾಡಿ ಏನು ಪ್ರಯೋಜನ ಇಲ್ಲ. ಅದು ದೊಡ್ಡ ದೊಡ್ಡ ಅಂಬಾನಿಗಳಿಗೆ ಅಂತಂಥವ್ರಿಗೆ ಮಾತ್ರ ಸಾಧ್ಯ ಅದು.
ಒಳ್ಳೆ ಕೆಲಸ ಮಾಡ್ತಾರ, ಒಳ್ಳೆ ತಂದೆ ಮಿನಿಸ್ಟ್ರು, ಕೆಲಸ ಮಾಡ್ತಾರೆ.
ತಂದೆ ಮಿನಿಸ್ಟ್ರು. ಆದ್ರಿಂದ ಕೆಲಸ
ಯಾಕಂದರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಒಂದು ಹೆಗ್ಗಡದೇವನಕೋಟೆ ತಾಲೂಕಂದ್ರೆ ಭಾಳ ವಿಶೇಷವಾದಂಥ ಪ್ರೀತಿ. ಇಲ್ಲಿರ್ತಕ್ಕಂಥ ಜನನೂ ಅಷ್ಟೇ ಸಿದ್ದರಾಮಯ್ಯ ಸಾಹೇಬ್ರು ಕಂಡ್ರೆ ಭಾಳ ಪ್ರೀತಿಯಿಂದ ಗೌರವದಿಂದ ನಡ್ಸ್ಕೊಂಡು ಬರ್ತಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಅಧ್ಯಕ್ಷ DK Shivakumar ಸಾಹೇಬರು ಏನು ಸಂಘಟನೆಯ ಚತುರರಾಗಿ ಇವತ್ತು ಇಡೀ ರಾಜ್ಯದಾದ್ಯಂತ ಒಂದು ಉತ್ತಮವಾದಂಥ ಸಂಘಟನೆಯನ್ನು ಮಾಡಿ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸದ ಪಕ್ಷದ ಅಧ್ಯಕ್ಷರು ಕೂಡ ಮಾಡ್ತಿದ್ದಾರೆ. ಮತ್ತು ನಮ್ಮ AICC ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ರು ಕೂಡ ಇಡೀ ನಮ್ಮ karnataka ರಾಜ್ಯದಲ್ಲಿ, ಯಾಕಂದರೆ ನಮ್ಮ ರಾಜ್ಯದವರವರು ನಮ್ಗೆ ಹೆಮ್ಮೆ ಆಗ್ತದೆ. ಇವತ್ತು AICC ಅಧ್ಯಕ್ಷರಾಗಿರ್ತಕ್ಕಂಥದ್ದು, ಮುಂದೆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅವಕಾಶ ನಮ್ಮ ಖರ್ಗೆ ಸಾಹೇಬರಿಗಿದೆ. ಈ ಎಲ್ಲ
ಗ್ಯಾರಂಟಿ ಎಲ್ಲ ಬರ್ತಾ ಇದೆ.
ಹೌದು ಹೌದು, ಖಂಡಿತ ಬರ್ತಾ ಇದೆ.
ಹಾಗೆ ಸುನಿಲ್ ಬೋಸ್ ಕೂಡ MP ಆಗಿ ಏನಾದರೂ ಬಂದರೆ ಸೊ ಅವರಿಂದ ಕೂಡ ಒಂದಷ್ಟು
ಸಹಾಯ ಆಗುತ್ತೆ ಸರ್, ಆಗುತ್ತೆ. ಮತ್ತೆ ನಮ್ಮ ತಾಲೂಕು ಹಿಂದುಳಿದ ತಾಲೂಕು, ಅದೊಂಚೂರು ಅಭಿವೃದ್ಧಿ ಆದರೂ ಆಗುತ್ತೆ.
ಒಳ್ಳೆ ಕೆಲಸ ಮಾಡ್ತಾರೆ ಅವರು. ತಂದೆಯವರು ಮಿನಿಸ್ಟರ್ ಆಗಿದ್ದಾರೆ, ಅದರಿಂದ ಸುನಿಲ್ ಬೋಸ್ ಅವ್ರಿಗೆ ವೋಟ್ ಮಾಡ್ತಾರೆ.
ಓಕೆ, ಸೊ ಅವ್ರನ್ನ ಯಾಕೆ ಗೆಲ್ಲಿಸ್ಕೋಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಒಳ್ಳೆ ವ್ಯಕ್ತಿ ಸರ್, ಅವ್ರ ತಂದೆ ಒಳ್ಳೆ ವ್ಯಕ್ತಿ. ನಾವು ಸಾಕಷ್ಟು ಕೆಲಸಗಳ ಮಾಡ್ಕೊಟ್ಟಿದ್ದಾರೆ ನಮ್ಮ ತಾಲೂಕ. ಅವ್ರು ಬಂದ ನಂತರ ಅಲ್ಲಿ ಚಿಕ್ಕದೇವಮ್ಮನ ದೇವಸ್ಥಾನದಲ್ಲಿ ಒಂದು ಸೇತುವೆ ಮಾಡಿಕೊಟ್ರು. ಹೋದ ಬಾರಿ ಒಂದು ದೊಡ್ಡ ಸೇತುವೆ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ಹೆಸರೈತೆ.
ಎಷ್ಟು ವರ್ಷ ಆಗಿರಲಿಲ್ಲ ಅದು?
ಅವಾಗ ಯಾವಾಗಿಂದ ಯಾರೂ ಸೇತುವೆ ಮಾಡೋಕ್ಕಾಗಿದ್ದಿಲ್ಲ. ಅವ್ರು ಬಂದ ನಂತರ ಸರ್ಗೂರಿಗೆ ಬಂದಲ್ಲಿ ಚಿಕ್ಕದೇವಮ್ಮನ ಆಲ್ಗಡಿ ಅಂತ ದೇವಸ್ಥಾನ ಐತೆ, ಒಂದು ಸೇತುವೆ ಮಾಡ್ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಕಾರ್ಯ ಮಾಡ್ತಿದ್ದಾರೆ.
ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಅನಿಲ್ ಚಿಕ್ಕಮಾದು ಸಾಹೇಬ್ರಿಗೆ ನಾವು 85,000ಕ್ಕಿಂತ ಹೆಚ್ಚಿನ ಓಟನ್ನ ಕೊಟ್ಟಿದ್ದೀವಿ. ಈಗಿರ್ತಕ್ಕಂಥ ನಮ್ಮ ಲೋಕಸಭಾ ಅಭ್ಯರ್ಥಿ ಸುನಿಲ್ ಬೋಸ್ ಅವ್ರಿಗೆ ಸುಮಾರು 1,20,000ಕ್ಕಿಂತ ಜಾಸ್ತಿ ಓಟನ್ನ ಕೊಡ್ತೀವಿ. ಹಾಗಾಗಿ ಇಲ್ಲಿ ಕೋಟೆ ತಾಲೂಕು ಕಾಂಗ್ರೆಸ್ನ ಭದ್ರಕೋಟೆ.
ಇವಾಗ ಲೋಕಸಭಾ ಎಲೆಕ್ಷನ್ ಬಂದಿದೆ, ಯಾರನ್ನ ಗೆಲ್ಲಿಸ್ಕೊತೀರಾ?
ಸುನಿಲ್ ಬೋಸ್ ಅವ್ರನ್ನ ಗೆಲ್ಲಿಸ್ಬೇಕು ಕಾಂಗ್ರೆಸ್ಸಿಂದ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಯಾಕೆ?
ಒಳ್ಳೆ ವ್ಯಕ್ತಿ, ತಂದೆ ಮಿನಿಸ್ಟರ್ ಆಗಿದ್ದಾರೆ. ಇವ್ರನ್ನ ಗೆಲ್ಸ್ಕೊಂಡ್ರೆ ಕೇಂದ್ರದಿಂದ ಅನುದಾನ ತಗೊಂಬಂದು ಇನ್ನೂ ಹೆಚ್ಚಿನ ಅನುದಾನ ಸೌಲಭ್ಯನ ತಂದುಕೊಡ್ತಾರೆ, ನಮ್ಗೆಲ್ರಿಗೂ ಒಳ್ಳೇದಾಗತ್ತೆ ಅಂತೇಳಿ.
ಖಂಡಿತವಾಗ್ಲೂ ಹಿಂದೆಯಿಂದನೂ ಕೂಡ ಅವ್ರ ತಂದೆ ಅವರ ಒಂದು ಕ್ಷೇತ್ರದಲ್ಲಿ ಅವರೇ ತಂದೆಯವರು ಮಂತ್ರಿ ಆದಂಥ ಸಂದರ್ಭದಲ್ಲಿ ಕ್ಷೇತ್ರವನ್ನು ಅವರು ನೋಡಿಕೊಂಡು ಜನಗಳ ಕಷ್ಟ ಸುಖಗಳಿಗೆ ಭಾಗಿಯಾಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ, ನಾನಾಗಿರ್ಬೋದು, ದರ್ಶನ್ ಧ್ರುವನಾರಾಯಣ ಆಗಿರ್ಬೋದು, ಗಣೇಶ್ ಪ್ರಸಾದ್ ಆಗಿರ್ಬೋದು, ಪುಟ್ಟರಂಗ ಶೆಟ್ಟರ್ ಆಗಿರ್ಬೋದು, ಕೃಷ್ಣಮೂರ್ತಿಯವರಾಗಿರ್ಬೋದು, ನರೇಂದ್ರಣ್ಣ ಅವ್ರಿಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಮೈಸೂರು ಚಾಮರಾಜನಗರ ಪಾರ್ಲಿಮೆಂಟಲ್ಲಿ ಉತ್ತಮವಾದಂಥ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ 100ಕ್ಕೆ 100ರಷ್ಟು ಚಾಮರಾಜನಗರ ಲೋಕಸಭೆ ಅಭ್ಯರ್ಥಿ, ಮೈಸೂರು ಲೋಕಸಭೆ ಅಭ್ಯರ್ಥಿ ಇಬ್ಬರೂ ಕೂಡ ಜಯಗಳಿಸ್ತಾರೆ.
ಓಕೆ, ಸೊ ಅಪ್ಪ ಅಲ್ಲಿ ಪ್ರಭಾವಿ ಮಿನಿಸ್ಟ್ರು, ಆ ಮಿನಿಸ್ಟ್ರು ಗಿರಿನ್ ಕೂಡ ಇಲ್ಲಿ ವರ್ಕೌಟ್ ಆಗತ್ತಾ? ಅದು ಅವನು ಅವ್ರ ಪಡೆ ಕೆಲಸನೂ ಮಾಡ್ತಾರೆ,
ಕೆಲಸ ಮಾಡ್ಕೊಡ್ತಾರೆ ಅಂತ ಇದು ಮಾಡ್ತಾ ಇದೀವಿ.
ಅಲ್ಟಿಮೇಟ್ ಆಗಿ ಇಲ್ಲಿ ಬರೋದು
ಕಾಂಗ್ರೆಸ್ ಮುಂದಾಗಿರೋದು ಇಲ್ಲಿ.
ಹೆಸರು?
ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ.
ಓಕೆ,
ಕಾಂಗ್ರೆಸ್ MLA constituency ಇರೋದ್ರಿಂದ ಸುನಿಲ್ ಬೋಸ್ ಬರ್ತಾರೆ ಅಂತ 90%.
ನೀವು ಗೆಲ್ಸ್ಕೊಂಡ್ರೆ ಯಾಕೆ ಗೆಲ್ಲಿಸ್ಕೊಂಡ್ರೆ?
ಸರ್, ನಾವು ಒಬ್ಬರೇ ಗೆಲ್ಸೋಕ್ಕಾಗಲ್ಲ, ಜನಗಳು ವರ್ಚಸ್ಸದು.
ಓಕೆ,
ಎಲ್ಲರೂ ಇಲ್ಲಿ ಕಾಂಗ್ರೆಸ್ನ MLA ಇರೋದ್ರಿಂದ ಅವರು ಸ್ವಲ್ಪ ಕಾಂಗ್ರೆಸ್ MLA ಕಡೆಯಿಂದ ಕೆಲಸ ಕಾರ್ಯಗಳಾಯ್ತವೆ ಅನ್ನೋ ಲೆಕ್ಕ.
ಅವರ ತಂದೆಯವ್ರ ಮುಖ ನೋಡಿ ನಾವು ಓಟ್ ಹಾಕ್ತೀವಿ. ಮತ್ತೆ ಕೆಲಸಗಳು ಚೆನ್ನಾಗಿ ನಡೆದಿವೆ. ನಮ್ಮ MLA ಸಾಹೇಬರು, ಅನಿಲ್ ಸಾಹೇಬರು ಚೆನ್ನಾಗಿ ಮಾಡೋರು.
ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಒಗ್ಗಟ್ಟಾಗಿ ಸೇರಿ ನಾವು ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ.
ಪ್ರತಿ ಚುನಾವಣೆಯಲ್ಲೂ ಕೂಡ ನಮ್ಮ ಧ್ರುವನಾರಾಯಣ ಸಾಹೇಬರು 2 ಬಾರಿ ಸಂಸದರಲ್ಲಿ ಕೂಡ ನಾವು ಇಲ್ಲಿ ಅತಿ ಹೆಚ್ಚು 30,000 40,000 ಲೀಡ್ ಕೊಟ್ಟೆ ಗೆಲ್ಲಿಸ್ತಿದ್ದೆ ಹೊರತು ಕಾಂಗ್ರೆಸ್ ಯಾವ ಕಾರಣಕ್ಕೂ ಕಡಿಮೆ ಆಗಲ್ಲ.
HD ಕೋಟೆ ಕಾಂಗ್ರೆಸ್ನ ಭದ್ರಕೋಟೆ.
ಭದ್ರಕೋಟೆ.
ಸೊ ಅದರಿಂದ ಸುನಿಲ್ ಬೋಸ್ ಇಲ್ಲಿ ಬಾಸ್
ಆಗ್ತಾರೆ.
ಕಾಂಗ್ರೆಸ್ಸಿಂದ ಗ್ಯಾರಂಟಿ ಆಗುತ್ತೆ ಸರ್. ಕಾಂಗ್ರೆಸ್ ಬಗ್ಗೆ ಜಾಸ್ತಿ ಇದೆ, ಮಹತ್ವ ಇದೆ.
ಸುನಿಲ್ ಬೋಸ್ ಯುವಕರಿದ್ದಾರೆ, ತಂದೆ ಮಾಡಿರೋ ಕೆಲಸನೂ ಕೂಡ ಕೈ ಹಿಡಿಯುತ್ತೆ, ಹಾಗೆ ಗ್ಯಾರಂಟಿಯನ್ನು ಕೂಡ ಸುನಿಲ್ ಬೋಸ್ ಒಂದಷ್ಟು ಓಟ್ಗಳನ್ನ ತಂದು ಕೊಡುತ್ತೆ. ಆದ್ರೆ ಇಲ್ಲಿ ಅನಿಲ್ ಚಿಕ್ಕಮಾದು ಅವರು ಮಾಡಿರುವಂಥ ಕೆಲಸ, ಅವರು ಮೊದಲ ಎಲೆಕ್ಷನಲ್ಲಿ ಅವ್ರು ನಿಂತಾಗ ಒಂದು 1 ಲಕ್ಷಕ್ಕಿಂತ ಹೆಚ್ಚು ಓಟನ್ನು ಅವರು ಪಡ್ಕೊಂಡಿದ್ರು. ಅದು ಕೂಡ ಇವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಷ್ಟೇ ಅಲ್ಲ, ಮಹಾದೇವಪ್ಪನವರ ಹೆಸರು ಕೂಡ ಇದೆ, ಹಾಗೆ ಧ್ರುವ ನಾರಾಯಣ ಅವರ ಹೆಸರು ಕೂಡ ಇರೋದ್ರಿಂದ ಎಲ್ಲೊಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ, ಅಂದರೆ ಸುನಿಲ್ ಬೋಸ್ಗೆ ಇದು ವರದಾನ ಆಗ್ಬೋದು ಅನ್ನೋದು ಕೂಡ. ಆದರೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಗ್ಯಾರಂಟಿಗೆ ಓಟ್ ಹಾಕ್ತೀವಿ, ಸಿದ್ದರಾಮಯ್ಯನವರಿಗೆ ಓಟ್ ಹಾಕ್ತೀವಿ, ಹಾಗೆ ಮಹಾದೇವಪ್ಪನವರು ಕೂಡ ಓಟ್ ಹಾಕ್ತೀವಿ. ಒಟ್ಟಾರೆ ಸುನಿಲ್ ಬೋಸ್ನ ಈ ಒಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸುನಿಲ್ ಬೋಸ್ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಕೂಡ ಹೇಳ್ತಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ
ಇದು wrightnews.